Ayodhya Rama Mandira ಪ್ರಧಾನ ಅರ್ಚಕ ಸತ್ಯೇಂದ್ರ ದಾಸ್ ಜಲಸಮಾಧಿ. ಸಂತರ ದೇಹ ಸುಡುವುದಿಲ್ಲ ಯಾಕೆ? ರೋಗವಿಲ್ಲದೆ ನಿಗೂಢವಾಗಿ ಸತ್ತಿದ್ದು ಹೇಗೆ ಸತ್ಯೇಂದ್ರ ದಾಸ್? ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಯೋಧ್ಯ ರಾಮ ಮಂದಿರದ ಪ್ರಧಾನ ಅರ್ಚಕ ಆಚಾರ್ಯ ಸತ್ಯೇಂದ್ರ ದಾಸ್ ಅವರಿಗೆ ಉತ್ತರ ಪ್ರದೇಶದ ಅಯೋಧ್ಯೆಯ ಸರಯೂ ನದಿಯಲ್ಲಿ ಜಲಸಮಾಧಿ ಗೌರವ ನೀಡಲಾಗಿದೆ. ಮಂಗಳವಾರ ಅವರು ಸುದೀರ್ಘದ ಅನಾರೋಗ್ಯದಿಂದಾಗಿ ನಿಧನರಾಗಿದ್ದರು. ಸತ್ಯೇಂದ್ರ ಆಚಾರ್ಯ ದಾಸ್ ಅವರು ಲಖನೌದ ಸಂಜಯ್ ಗಾಂಧಿ ಸ್ನಾತಕೋತ್ತರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ನಿಧನರಾಗಿದ್ದಾರೆ ಅಂತ ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಲಾಗಿತ್ತು. ಆಸ್ಪತ್ರೆ ನೀಡಿದ ಹೇಳಿಕೆಯಲ್ಲಿ ರಾಮ ಮಂದಿರ ಅಯೋಧ್ಯೆಯ ಪ್ರಧಾನ ಅರ್ಚಕ ಸತ್ಯೇಂದ್ರ ದಾಸ್ ಜಿ ಇಂದು ಕೊನೆಯುಸಿರೆಳೆದರು. ಅವರನ್ನ ಫೆಬ್ರವರಿ 3ರಂದು ಗಂಭೀರ ಸ್ಥಿತಿಯಲ್ಲಿ ನರವಿಜ್ಞಾನ ವಾರ್ಡ್ನ HDUನಲ್ಲಿ ದಾಖಲಿಸಲಾಗಿತ್ತು ಅಂತ ತಿಳಿದುಬಂದಿದೆ. ಇನ್ನು ಅಯೋಧ್ಯೆ ರಾಮ ಮಂದಿರದ ಪ್ರಧಾನ ಅರ್ಚಕ ಸತ್ಯೇಂದ್ರ ದಾಸ್ ಅವರಿಗೆ ಉತ್ತರ ಪ್ರದೇಶದ ಅಯೋಧ್ಯೆಯ ಸರಯೂ ನದಿಯಲ್ಲಿ ಜಲಸಮಾಧಿ ಗೌರವವನ್ನ ಸಲ್ಲಿಸಲಾಗಿದೆ. ಸರಯೂ ನದಿಯ ತುಳಸಿದಾಸ್ ಘಾಟ್ನಲ್ಲಿ ಅವರ ಮೃತದೇಹಕ್ಕೆ ಜಲಸಮಾಧಿ ಗೌರವ ನೀಡಲಾಗಿದೆ. ಹಾಗಾದ್ರೆ ಯಾಕೆ ಜಲಸಮಾಧಿಯನ್ನ ಮಾಡಲಾಯಿತು? ಯಾಕೆ ಸಾಧು ಸಂತರ ಅಘೋರಿಗಳ ಮೃತದೇಹವನ್ನ ಸುಡೋದಿಲ್ಲ, ಹೂಳೋದಿಲ್ಲ, ಜಲಸಮಾಧಿ ಯಾಕೆ ಮಾಡ್ತಾರೆ? ಇದರ ಹಿಂದಿನ ರಹಸ್ಯವನ್ನೇ ಹೇಳ್ತೀವಿ ನೋಡಿ. ಹೌದು, ಸತ್ಯೇಂದ್ರ ದಾಸ್ ಅವರು ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯ ವೇಳೆಗೆ ಮುಂದಿನ ವರ್ಷವೇ ನನ್ನ ಸಾವು ಅಂತ ಬರೆದಿಟ್ಟಿದ್ರಂತೆ. ಅದರಂತೆ ಸತ್ಯೇಂದ್ರ ದಾಸ್ ಇಂದು ನಿಧನರಾಗಿದ್ದಾರೆ. ಅಯೋಧ್ಯೆಯ ರಾಮ ಮಂದಿರ ಪ್ರಧಾನ ಅರ್ಚಕ ಆಚಾರ್ಯ ಸತ್ಯೇಂದ್ರ ದಾಸ್ ಅವರು ಉತ್ತರ ಪ್ರದೇಶದ ಅಯೋಧ್ಯೆಯ ಸರಯೂ ನದಿಯಲ್ಲಿ ಅವರ ಜಲಸಮಾಧಿ ಮಾಡಲಾಗಿದೆ. ಸರಯೂ ನದಿಯ ತುಳಸಿದಾಸ್ ಘಾಟ್ನಲ್ಲಿ ಅವರ ಮೃತದೇಹಕ್ಕೆ ಜಲಸಮಾಧಿ ಗೌರವ ನೀಡಲಾಯಿತು. ರಥದಂತೆ ಸಿದ್ಧಪಡಿಸಿದ್ದ ದೋಣಿಯಲ್ಲಿ ಅವರ ಮೃತದೇಹವನ್ನ ನದಿಯ ನಡುವೆ ಸಾಗಿಸಲಾಯಿತು. ಮೃತದೇಹದಲ್ಲಿ 4 ಮೂಟೆ ಮರುಳಿನ ಚೀಲಗಳನ್ನ ಕಟ್ಟಲಾಗಿತ್ತು. ದೋಣಿ ನದಿ ಮಧ್ಯೆ ಬರ್ತಾ ಇದ್ದಂತೆ ಮೃತದೇಹವನ್ನ ನೀರಿಗೆ ಬಿಡಲಾಯಿತು. ಸನಾತನ ಧರ್ಮದಲ್ಲಿ ಕೆಲವರ ಅಂತ್ಯ ಸಂಸ್ಕಾರಕ್ಕೆ ಭಿನ್ನ ರೀತಿಯ ಮಾರ್ಗಗಳು ಇವೆ. ಅದರಂತೆ ಸಂತರು ನಿಧನರಾದಾಗ ಅವರಿಗೆ ಯಾವುದೇ ರೀತಿಯ ಅಂತ್ಯ ಸಂಸ್ಕಾರ ಮಾಡೋದಿಲ್ಲ. ಬದಲಿಗೆ ಅವರ ಮೃತದೇಹವನ್ನ ನದಿಗೆ ಹಾಕಲಾಗತ್ತೆ. ಇದನ್ನ ಜಲಸಮಾಧಿ ಅಂತ ಹೇಳಲಾಗತ್ತೆ. ಕೆಲವೊಮ್ಮೆ ಮೃತದೇಹಕ್ಕೆ ಬಂಗಾರ ಬಂಡೆಗಳನ್ನ ಕಟ್ಟಿ ಹಾಕಿ ನದಿಯಲ್ಲಿ ಶವಗಳು ತೇಲಬಾರದು ಎನ್ನುವ ಉದ್ದೇಶಕ್ಕೆ ಹೀಗ್ ಮಾಡ್ಲಾಗತ್ತೆ. ಕೆಲವೆಡೆ ಸಂತರಿಗೆ ಭೂಸಮಾಧಿಯನ್ನು ಕೂಡ ಮಾಡ್ಲಾಗತ್ತೆ. ಭೂಮಿಯ ಮೇಲೆ ಗುಂಡಿ ತೋಡಿ ಅದರಲ್ಲಿ ಪದ್ಮಾಸನ ಅಥವಾ ಸಿದ್ಧಾಸನದ ರೂಪದಲ್ಲಿ ಮೃತದೇಹವನ್ನ ಇರಿಸಿ ಮಣ್ಣು ಮುಚ್ಚಲಾಗತ್ತೆ. ಅಂತ್ಯ ಸಂಸ್ಕಾರ ಅಂತಂದ್ರೆ ಅವರಿಗೆ ಈ ಭೂಮಿಯಲ್ಲಿ ಜೀವನ ಮುಗಿತು ಎನ್ನುವ ಅರ್ಥದಲ್ಲಿ ಮಾಡುವ ಕ್ರಿಯೆ. ಆದರೆ ಹಿಂದೂ ಧರ್ಮದ ಎರಡು ಸಂಬಂಧಿತ ಮತ್ತು ಮೂಲಭೂತ ತತ್ವಗಳಾದ ಆತ್ಮದ ಪುನರ್ಜನ್ಮ ಮತ್ತು ಪುನರ್ಜನ್ಮದ ನಂಬಿಕೆಯಲ್ಲಿ ಸಂತರ ದೇಹಗಳನ್ನು ಸುಡೋದಿಲ್ಲ.
ಇನ್ನು ಇತ್ತೀಚಿನ ದಿನಗಳಲ್ಲಿ ಸಾಧು ಸಂತರು ಮತ್ತು ಸನ್ಯಾಸಿಗಳ ಬಗ್ಗೆ ಸಾಕಷ್ಟು ವಿಚಾರಗಳು ಸುದ್ದಿಯಾಗ್ತಾನೆ ಇದೆ. ಸಂತರಾಗಿರಬಹುದು ಅಥವಾ ಋಷಿಮುನಿಗಳಾಗಿರಬಹುದು, ಅವರು ತಮ್ಮದೇ ಆದ ವಿಭಿನ್ನವಾದ ಸಂಪ್ರದಾಯಗಳನ್ನ, ಆಚಾರ ವಿಚಾರಗಳನ್ನ, ಜೀವನ ಶೈಲಿಗಳನ್ನ ಹೊಂದಿದ್ದಾರೆ. ಅದರಲ್ಲಿ ಸಾಕಷ್ಟು ವಿಧದ ಅಖಾಡಗಳು ಇರುತ್ತವೆ. ಇದೇ ರೀತಿ ಶವ ಅಖಾಡವೂ ಕೂಡ ಇದೆ. ಅನೇಕರಿಗೆ ಶೈವ ಅಖಾಡದಲ್ಲಿ ಯಾವುದೇ ಒಬ್ಬ ಋಷಿ ಅಥವಾ ಸಂತ ಮರಣ ಹೊಂದಿದಾಗ ಆತನ ಅಂತ್ಯ ಸಂಸ್ಕಾರವನ್ನ ಹೇಗೆ ಮಾಡಲಾಗತ್ತೆ, ಮರಣದ ನಂತರ ಏನಾಗತ್ತೆ ಅನ್ನೋದರ ಕುರಿತು ಗೊತ್ತೇ ಇರೋದಿಲ್ಲ. ಅದರಂತೆ ಅಘೋರಿ ನಾಗಾಸಾಧುಗಳ ಅಂತ್ಯ ಸಂಸ್ಕಾರವೂ ಕೂಡ ಹೇಗೆ ನಡೆಯುತ್ತೆ ಅನ್ನೋದು ಎಷ್ಟೋ ಜನಗಳಿಗೆ ಗೊತ್ತಿರೋದಿಲ್ಲ. ಸಾಮಾನ್ಯವಾಗಿ ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ ಯಾವುದೇ ಒಬ್ಬ ವ್ಯಕ್ತಿ ಮರಣ ಹೊಂದಿದಾಗ ಆತನ ದೇಹವನ್ನ ದಹನ ಪದ್ಧತಿ ಮಾಡಲಾಗತ್ತೆ. ಅಗ್ನಿಸ್ಪರ್ಶದ ಮೂಲಕವೇ ಮರಣ ಹೊಂದಿದ ವ್ಯಕ್ತಿಯ ದೇಹಕ್ಕೆ ಸದ್ಗತಿಯನ್ನ ನೀಡಲಾಗತ್ತೆ. ಆದರೆ ಹಿಂದೂ ಧರ್ಮಕ್ಕೆ ಸೇರಿದಂತಹ ಶೈವ ಅಖಾಡದಲ್ಲಿ ಯಾವುದೇ ಒಬ್ಬ ಸಂತ, ಋಷಿ ಅಥವಾ ಸನ್ಯಾಸಿ ಮರಣ ಹೊಂದಿದ್ರೆ ಆತನ ದೇಹವನ್ನ ದಹನ ಮಾಡಲಾಗೋದಿಲ್ಲ, ಬದಲಾಗಿ ಮಣ್ಣಲ್ಲಿ ಹೂಳಬೇಕೆನ್ನುವ ನಿಯಮ ಇದೆ. ಇಲ್ಲಿಯೂ ವಿಭಿನ್ನವಾದ ಸಂಪ್ರದಾಯಗಳನ್ನು ಇಲ್ಲಿ ನಾವು ಪಾಲಿಸ್ತಾ ಇದ್ದೇವೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ವಿಚಾರ ಏನಂತಂದ್ರೆ, ಮರಣ ಹೊಂದಿದ ವ್ಯಕ್ತಿಯ ದೇಹವನ್ನ ಮಲಗಿಸಿ ಭಂಗಿಯಲ್ಲಿಟ್ಟು ಅಗ್ನಿ ಪ್ರವೇಶ ಅಂದ್ರೆ ಅಗ್ನಿ ಸ್ಪರ್ಶವನ್ನ ಮಾಡೋದಿಲ್ಲ, ಬದಲಾಗಿ ಕೂರಿಸಿದ ಭಂಗಿಯಲ್ಲಿ ಇಟ್ಟು ಅಗ್ನಿ ಸ್ಪರ್ಶವನ್ನ ಮಾಡಲಾಗತ್ತೆ. ಮೃತದೇಹಕ್ಕೆ ಅಂತ್ಯಕ್ರಿಯೆ ಮಾಡುವ ಮೊದಲು ದೇಹವನ್ನ ಪಲ್ಲಕ್ಕಿಯ ಮೇಲೆ ಕೂರಿಸಿ ಮೆರವಣಿಗೆ ಮಾಡಿ ನಂತರ ಅಂತ್ಯ ಸಂಸ್ಕಾರವನ್ನ ಮಾಡಲಾಗತ್ತೆ. ಸಾಮಾನ್ಯ ಮನುಷ್ಯ ಮರಣ ಹೊಂದಿದಾಗ ಆತನ ಅಂತ್ಯಕ್ರಿಯೆ ಮಾಡಿದ ನಂತರ 13 ದಿನಗಳಲ್ಲಿ ಎಲ್ಲ ಕಾರ್ಯ ಪೂರ್ಣಗೊಳಿಸಲಾಗತ್ತೆ. ಆದರೆ ಶೈವ ಅಖಾಡದಲ್ಲಿ ಈ ಸಂಪ್ರದಾಯ ವಿಭಿನ್ನವಾಗಿದೆ. ಸಂತರು ಅಥವಾ ಸನ್ಯಾಸಿಗಳ ಅಂತ್ಯಕ್ರಿಯೆಯ 16 ದಿನಗಳ ಕಾಲ ಕಾರ್ಯಗಳು ನಡೆಯುತ್ತವೆ. ಕೊನೆಯ ದಿನದಂದು ಅಂದರೆ 16ನೇ ದಿನದಂದು ಮಾಡುವ ಕಾರ್ಯವನ್ನ ಸೋಲಾಸಿ ಅಂತಲೂ ಕೂಡ ಕರೆಯಲಾಗತ್ತೆ. ಸನ್ಯಾಸಿಗಳ ಅಂತ್ಯಕ್ರಿಯೆ ಮಾಡಿದಾಗಿನಿಂದ 16 ದಿನಗಳ ಕಾಲ ಅವರ ಮೃತದೇಹಕ್ಕೆ ಹಾಗೂ ಆತ್ಮಕ್ಕೆ ಕಾರ್ಯಗಳನ್ನ ಮಾಡಲು ಪ್ರತ್ಯೇಕವಾದ ಗೋದಾದ ಅಖಾಡವನ್ನ ರಚಿಸಲಾಗಿದೆ. ದೇಶದ ಯಾವುದೇ ಮೂಲೆಯಲ್ಲಿ ಯಾರಾದರೂ ಸನ್ಯಾಸಿ ಸಂತರು ಮರಣ ಹೊಂದಿದ್ರೆ ಅವರ 16 ದಿನಗಳ ಕಾರ್ಯದಲ್ಲಿ ಗೋದಾದ ಅಖಾಡದವರು ಕಡ್ಡಾಯವಾಗಿ ಸೇರಿಕೊಳ್ತಾರೆ. ಆಚಾರ್ಯ ಸತ್ಯೇಂದ್ರ ದಾಸ್ ಅವರು ಲಖನೌನಲ್ಲಿ ಸಂಜಯ್ ಗಾಂಧಿ ಸ್ನಾತಕೋತ್ತರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಅವರಿಗೆ ಈಗ 83 ವರ್ಷಗಳಾಗಿದೆ. ಬರೋಬ್ಬರಿ 34 ವರ್ಷಗಳ ಕಾಲ ಅಯೋಧ್ಯೆ ರಾಮ ಮಂದಿರದಲ್ಲಿ ಅರ್ಚಕರಾಗಿದ್ರು. ಅದರಲ್ಲೂ ರಾಮ ಮಂದಿರ ನಿರ್ಮಾಣಗೊಂಡು ಪ್ರತಿಷ್ಠಾಪನೆಗೊಂಡಾಗಲೂ ಕೂಡ ಅವರು ರಾಮನ ಪೂಜೆಯನ್ನ ನೆರವೇರಿಸಿದ್ರು. ಆದರೆ ಕೆಲ ದಿನಗಳ ಹಿಂದೆ ಮೆದುಳಿನ ಪಾರ್ಶ್ವವಾಯುವಿಗೆ ತುತ್ತಾಗಿದ್ರು ಅಂತ ಹೇಳಲಾಗಿದೆ. ಅಧಿಕ ರಕ್ತದೊತ್ತಡ ಹಾಗೂ ಮಧುಮೇಹದಂತಹ ಸಮಸ್ಯೆಗಳನ್ನು ಕೂಡ ಅವರು ಹೊಂದಿದ್ರು. ಹಾಗೆಯೇ ಮೆದುಳಿನಲ್ಲಿ ರಕ್ತಸ್ರಾವವು ಅವರನ್ನ ಆಸ್ಪತ್ರೆಗೆ ದಾಖಲಿಸುವಂತೆ ಮಾಡಿತ್ತು. 9 ದಿನಗಳ ಕಾಲ ಅವರು ಆಸ್ಪತ್ರೆಯಲ್ಲಿ ಕಳೆದರೂ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ನಿಧನ ಹೊಂದಿದ್ದಾರೆ. ಆಚಾರ್ಯ ಸತ್ಯೇಂದ್ರ ದಾಸ್ ಒಬ್ಬ ಪ್ರಮುಖ ಹಿಂದೂ ಮಹಾನ್ ಸಂತರಾಗಿದ್ದು, ಅವರು ತಮ್ಮ 20ನೇ ವಯಸ್ಸಿನಲ್ಲೇ ಆಧ್ಯಾತ್ಮಿಕತೆ ಕಡೆಗೆ ಒಲವು ಉಂಟಾಗಿ ಸೇವೆಗಾಗಿ ಮುಡುಪಾಗಿಟ್ಟಿದ್ರು. ಬರೋಬ್ಬರಿ 3 ದಶಕಗಳ ಕಾಲ ಅವರು ರಾಮನ ಪೂಜೆ ಮಾಡಿಕೊಂಡು ಬಂದಿದ್ರು. ರಾಮ ದೇವಾಲಯವಿಲ್ಲದೆ ತಾತ್ಕಾಲಿಕ ಶೆಡ್ನಲ್ಲಿ ಇದ್ದಾಗಲೂ ಕೂಡ ಇವರು ಪೂಜೆಯನ್ನ ಮಾಡ್ಕೊಂಡು ಬಂದಿದ್ರು. ಈಗ ನಾಗಾ ಸಾಧುಗಳಾಗಿರಬಹುದು, ಸಾಧು ಸಂತರಾಗೋದು ಅಂತಂದ್ರೆ ಅದು ಸುಲಭದ ಮಾತಲ್ಲ. ಅದಕ್ಕಾಗಿ ಅವರು ಕಠಿಣ ತಪಸ್ಸನ್ನ ತೆಗೆದುಕೊಳ್ಳಬೇಕಾಗತ್ತೆ. ಕಠಿಣ ಜೀವನ ಶೈಲಿ, ನಿಷ್ಠಾವಂತ ತಪಸ್ಸಿನ ಮೂಲಕ ಮಾತ್ರ ಅವರು ನಾಗಾ ಸಾಧುಗಳು ಅಥವಾ ಶುದ್ಧ ಸಾಧುಗಳು ಆಗೋದಕ್ಕೆ ಸಾಧ್ಯ. ಅವರ ಮನಸ್ಸು ಎಷ್ಟು ಕಠೋರವಾಗಿರುತ್ತಂತಂದ್ರೆ ಅವರು ಜೀವಂತವಾಗಿದ್ದಾಗಲೇ ತಮಗೆ ತಾವೇ ಪಿಂಡ ಪ್ರದಾನವನ್ನ ಮಾಡ್ಕೊಳ್ತಾರೆ. ಹಿಂದೂ ಧರ್ಮದಲ್ಲಿ ಓರ್ವ ವ್ಯಕ್ತಿಯ ಮಾನವ ಜನ್ಮ ಪೂರ್ಣಗೊಳ್ಳುವುದು ಆತನು ಮರಣ ಹೊಂದಿದ ನಂತರ ಮಾಡುವ ಪಿಂಡದಾನದಿಂದಾಗಿಯೇ. ಹಾಗಾಗಿ ಅವರು ಪಿಂಡದಾನವನ್ನ ಮಾಡಿಕೊಳ್ಳುವ ಮೂಲಕ ಭೌತಿಕ ಜಗತ್ತಿನಿಂದ ದೂರ ಸರಿತಾರೆ. ಗೋದಾದ್ ಅಖಾಡದಲ್ಲಿರುವ ಇನ್ನಿತರೆ ಸಂತರು, ಸನ್ಯಾಸಿಗಳು ಮರಣ ಹೊಂದಿದ ಸನ್ಯಾಸಿಯ ಸಮಾಧಿಯ ಬಳಿ 16 ದಿನಗಳ ಕಾಲ ಆಹಾರವನ್ನ ಇಟ್ಟು ಇನ್ನಿತರೆ ಕಾರ್ಯಗಳನ್ನ ನಡೆಸ್ತಾರೆ. 16 ದಿನಗಳ ನಂತರ ಎಲ್ಲ ಕಾರ್ಯಗಳನ್ನ ಮರಣ ಹೊಂದಿದ ಸನ್ಯಾಸಿಯ ಇತರೆ ಶಿಷ್ಯರು ಪೂರ್ಣಗೊಳಿಸ್ತಾರೆ. ಹಾಗೂ ಇನ್ನುಳಿದ ಎಲ್ಲ ಸಾಧು ಸಂತರಿಗೂ 16 ದಿನಗಳ ಕಾಲ ಊಟ ಉಪಚಾರವನ್ನ ಮಾಡಲಾಗತ್ತೆ. ಇನ್ನು ಸಾಧು ಸಂತರ ಜೀವನ ಶೈಲಿಗಳು ಸಾಮಾನ್ಯ ಮನುಷ್ಯರಿಗಿಂತ ವಿಭಿನ್ನವಾಗಿರುವುದು ಮಾತ್ರವಲ್ಲ, ಮರಣಾನಂತರ ಕಾರ್ಯಗಳು, ಅವರ ಅಂತ್ಯಕ್ರಿಯೆ ವಿಧಿವಿಧಾನಗಳು ಕೂಡ ತುಂಬಾನೇ ವಿಭಿನ್ನವಾಗಿರುತ್ತೆ. ಅವರ ಅಂತ್ಯಕ್ರಿಯೆಯ ಕಾರ್ಯಗಳನ್ನ, ಆಚರಣೆಗಳನ್ನ ಕೂಡ ಅವರ ಕುಟುಂಬದ ಸದಸ್ಯರು ಕೂಡ ಮಾಡೋದಿಲ್ಲ. ಅವುಗಳನ್ನ ಕೂಡ ಅಖಾಡದಲ್ಲಿನ ಸನ್ಯಾಸಿಗಳೇ ಮಾಡ್ತಾರೆ. ಇನ್ನು ನಾಗಾಸಾಧುಗಳಿಗೆ ಅಂತ್ಯಕ್ರಿಯೆಯನ್ನ ಮಾಡುವ ಮೊದಲು ಅಥವಾ ಅವರಿಗೆ ಸಮಾಧಿಯನ್ನ ನೀಡುವ ಮೊದಲು ಅವರಿಗೆ ದೈಹಿಕ ಶುದ್ಧತೆಯನ್ನ ಮಾಡಲಾಗತ್ತೆ. ನಂತರ ಮಂತ್ರಗಳನ್ನ ಪಠಿಸುತ್ತಾ ಸಮಾಧಿಯನ್ನ ಸಿದ್ಧಗೊಳಿಸಲಾಗತ್ತೆ. ಯಾವುದೇ ಒಬ್ಬ ನಾಗಾಸಾಧು ಮರಣ ಹೊಂದಿದಾಗ ಆತನ ದೇಹದ ಮೇಲೆ ಬೂದಿಯನ್ನ ಹಚ್ಚಿ ಕೇಸರಿ ಬಣ್ಣದ ಬಟ್ಟೆಯನ್ನ ಧರಿಸಲಾಗತ್ತೆ. ಸಮಾಧಿ ಮಾಡಿದ ನಂತರ ಜನರು ಆ ಸ್ಥಳವನ್ನ ಕೊಳಕು ಮಾಡದಂತೆ ಆ ಸ್ಥಳದಲ್ಲಿ ಶಾಶ್ವತವಾದ ಗುರುತನ್ನ ಹಾಕಲಾಗತ್ತೆ. ಅವರಿಗೆ ಪೂರ್ಣ ಗೌರವ ಮತ್ತು ಕೃತಜ್ಞತೆಯಿಂದ ವಿದಾಯ ಹೇಳಲಾಗತ್ತೆ. ಸತ್ಯೇಂದ್ರ ದಾಸ್ ಅವರು 1992ರ ಡಿಸೆಂಬರ್ನಲ್ಲಿ ಬಾಬರ್ ಮಸೀದಿ ಧ್ವಂಸಕ್ಕೂ ಮುನ್ನವೇ ಅವರು ರಾಮನಿಗೆ ಪೂಜೆ ಸಲ್ಲಿಸ್ತಾ ಇದ್ರು ಅಂತ ಹೇಳಲಾಗತ್ತೆ. ಇವರು ನಿರ್ವಾಣಿ ಅಖಾಡದ ಸದಸ್ಯರು ಕೂಡ ಆಗಿದ್ರು. ಅಯೋಧ್ಯೆಯಲ್ಲಿ ರಾಮ ವಿನೂತನ ಭವ್ಯ ram mandir ತಲೆ ಎತ್ತಿದ ಬಳಿಕ ಆಚಾರ್ಯ ಸತ್ಯೇಂದ್ರ ದಾಸ್ ಮುಖ್ಯ ಅರ್ಚಕರಾಗಿ ನೇಮಕಗೊಂಡಿದ್ರು. ಆದರೆ ಇಂತಹ ಮಹಾನ್ ವ್ಯಕ್ತಿ ಈಗ ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಆದರೆ ಒಂದು ವಿಷಯ ಏನಂತಂದ್ರೆ, ರಾಮ ಮಂದಿರ ನಿರ್ಮಾಣವಾಗುವವರೆಗೂ ನಾನು ಈ ದೇಹವನ್ನ ಬಿಡೋದಿಲ್ಲ ಅಂತ ಶಪಥ ಮಾಡಿದ್ರು. ರಾಮ ಮಂದಿರ ನಿರ್ಮಾಣವಾದ ನಂತರ 1 ವರ್ಷಗಳ ನಂತರ ಈ ಸತ್ಯೇಂದ್ರ ದಾಸ್ ಅವರು ತಮ್ಮ ದೇಹವನ್ನ ತ್ಯಜಿಸಿದ್ದಾರೆ. ಇದುವೇ ವಿಜ್ಞಾನಕ್ಕೆ ದೊಡ್ಡ ಸವಾಲಾಗಿದೆ ಮತ್ತು ಆಶ್ಚರ್ಯಕರವಾಗಿದೆ, ರಹಸ್ಯವಾಗಿದೆ. ಇದಾಗಿತ್ತು ಸಾಧು ಸಂತರ ಜಲಸಮಾಧಿಯ ಬಗೆಗಿನ ಮಾಹಿತಿ. ನೀವೇನಾದ್ರೂ ಶ್ರೀರಾಮನ ಭಕ್ತರಾಗಿದ್ರೆ ಈ ಕೂಡಲೇ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.